ಸ್ನೇಹಿತರೆ, ಸದ್ಯದ ಪ್ರಪಂಚದಲ್ಲಿ ಮನುಷ್ಯರು ಮೃಗಗಳಾಗಿ ಬದಲಾವಣೆ ಆಗುತ್ತಿದ್ದಾರೆ. ಧರ್ಮವನ್ನು ಪಾಲಿಸುತ್ತಿಲ್ಲ. ದೇಶದಾದ್ಯಂತ ಪಾಪಗಳು ವಿಪರೀತವಾಗಿ ಹೆಚ್ಚುತ್ತಿವೆ. ನಮ್ಮ ಜನರ ಜೀವನದಲ್ಲಿ ಅಧರ್ಮ, ಅಶಾಂತಿ, ಹಿಂಸೆ, ನೋವುಗಳು ತುಂಬ ಕಾಮನ್ ಆಗೋಗಿವೆ. ಆದರೆ ಬಹುಬೇಗ ಅತಿ ಕಡಿಮೆ ಸಮಯದಲ್ಲಿ ಒಂದು ಅದ್ಭುತ ನಡೆಯುತ್ತದೆ. ಆ ಸಮಯದಲ್ಲಿ ಭೂಮಿ ಪಾಪಗಳಿಂದ ತುಂಬಿ ಹೋಗುತ್ತದೆ. ಮನುಷ್ಯರು ಮೃಗಗಳಾಗುವಾಗ ಇದನ್ನೆಲ್ಲ ಕಾಪಾಡಲು ಒಬ್ಬ ಯೋಧ ಹುಟ್ಟುತ್ತಾನೆ. ಅವರು ನೋಡಲು ತುಂಬ ಪರಾಕ್ರಮಿಯಾಗಿದ್ದು ಬಿಳಿಯ ಕುದುರೆಯ ಮೇಲೆ ಕೈಯಲ್ಲಿ ಒಂದು ಬೆಂಕಿಯಲ್ಲಿ ಹರಡುವ ಹಾಗೆ ಇರುವ ಒಂದು ಕತ್ತಿಯನ್ನು ಹಿಡಿದಿರುತ್ತಾನೆ. ಈ ವೇಷ ಧರಿಸಿ ಬರುತ್ತಿರುವುದು ಬೇರೆ ಯಾರೂ ಅಲ್ಲ, ಕಲ್ಕಿ. ಅಧರ್ಮವನ್ನು, ಅಶಾಂತಿಯನ್ನು, ಹಿಂಸೆಯನ್ನು ತೊರೆದು ಧರ್ಮದ ಕಡೆ, ಶಾಂತಿಯ ಕಡೆ ತೋರುವತ್ತ ಹುಟ್ಟಿ ಬರ್ತಾನೆ. ಮಹಾವಿಷ್ಣುವಿನ 10ನೆಯ ಅವತಾರ ಕಲ್ಕಿ ಅವತಾರ ಹೇಗೆ ಇರುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಕಾಲಚಕ್ರದಲ್ಲಿ ಕೊನೆಯ ಯುಗ ಈಗಿನ ಕಲಿಯುಗ. ಈ ಕಲಿಯುಗ ಅಧರ್ಮ, ಅಂಧಕಾರ, ಅಶಾಂತಿಯಿಂದ ತುಂಬಿ ಹೋಗಿದೆ. ಇಲ್ಲಿ ಪಾಪಗಳು ಹೇಗೆ ಬೆಳೆಯುತ್ತವೆ ಅಂದರೆ, ಕನಿಷ್ಠ ಪಕ್ಷ ಧರ್ಮದ ಕಡೆ ಮಾತನಾಡುವವರ ಸಂಖ್ಯೆ ಸಹ ತುಂಬ ಕಡಿಮೆ ಆಗುತ್ತದೆ. ಅಷ್ಟು ಘೋರ ಪಾಪಗಳು ಮನುಷ್ಯರು ಮಾಡುತ್ತಾರೆ. ನಮ್ಮ ಶಾಸನಗಳ ಪ್ರಕಾರ ಕಲಿಯುಗವು ಸುಮಾರು 4,32,000 ವರ್ಷ ಇರುತ್ತದೆ. ಪ್ರಸ್ತುತ ನಾವು ಕೇವಲ 5 ವರ್ಷ ಮಾತ್ರ ಕಳೆದಿದ್ದು, ಇನ್ನೂ ಸುಮಾರು ವರ್ಷಗಳು ಇದೆ. ಈಗಲೇ ಯಾವ ರೀತಿ ಮೋಸ, ವಂಚನೆ ತುಂಬಿ ಹೋಗಿದೆ ಅಂದರೆ ಇನ್ನು 4 ಲಕ್ಷ ವರ್ಷಗಳು ಅಂದರೆ ನೀವೇ ಊಹಿಸಿಕೊಳ್ಳಿ. ಕೆಲವು ಪುರಾಣಗಳು ಹೇಳುತ್ತವೆ, ಮೊದಲ 10 ವರ್ಷಗಳು ತುಂಬ ಶಾಂತಿಯುತವಾಗಿ, ಹೆಚ್ಚು ಪ್ರೀತಿ, ದೈವದ ಮೇಲೆ ನಂಬಿಕೆ ಇರುತ್ತದೆ ಎಂದಿದ್ದಾರೆ. ನಾವು ಈಗ ನೋಡುವುದಾದರೆ ಹೆಚ್ಚು ಪ್ರೀತಿ, ಸ್ವಲ್ಪ ಮಟ್ಟಿಗೆ ದೇವರ ಮೇಲೆ ನಂಬಿಕೆ ಇದೆ. ಇನ್ನು 5,000 ವರ್ಷಗಳು ಕಳೆದ ಮೇಲೆ ಕಲಿಯುಗದ ಮತ್ತೊಂದು ಭಾಗ ಪ್ರಾರಂಭವಾಗುತ್ತದೆ ಅಂತೆ. ಆಗ ಶಾಂತಿ ಇರುವುದಿಲ್ಲ, ಪಾಪಗಳು, ಅನ್ಯಾಯಗಳು, ಮೋಸಗಳು ಹೆಚ್ಚುತ್ತವೆ. ಮನುಷ್ಯರು ಸ್ವಾರ್ಥಿಗಳಾಗಿ ಬದಲಾಗುತ್ತಾರೆ. ತಮ್ಮನ್ನು ತಾವೇ ನಂಬಿಕೆ ಇಡುವಲ್ಲಿ ಎಡವುತ್ತಾರೆ. ಯಾವಾಗ ಸ್ವಾರ್ಥ ಹೆಚ್ಚಾಗುತ್ತೋ ಆಗ ಹೆಚ್ಚಿನ ಯುದ್ಧಗಳು ನಡೆಯುತ್ತವೆ. ಯುದ್ಧಗಳು ನಡೆದರೆ ಹಿಂಸೆಯೇ ನಡೆಯುತ್ತದೆ. ಆಗ ಜಗತ್ತು ಅಲ್ಲೋಲ ಕಲ್ಲೋಲ ಆಗುತ್ತದೆ. ಇದೇ ಸಮಯದಲ್ಲಿ ಜನರ ಬಳಿ ತಿನ್ನಲು ಏನೂ ಇರದೆ, ಕುಡಿಯಲು ನೀರು ಇಲ್ಲದೆ ರೀತಿ ಆಗುತ್ತದೆ. ನದಿಗಳು ಸಹ ಬತ್ತಿ ಹೋಗುತ್ತದೆ. ಆಕಾಶದಲ್ಲಿ ಕಾರ್ಮೋಡ ಸುತ್ತಿಕೊಳ್ಳುತ್ತದೆ. ಆಗ ಅದೇ ಸಮಯದಲ್ಲಿ ಬತ್ತಿ ಹೋದ ಭೂಮಿಯಿಂದ ತುಂಬ ಭಯಂಕರ ಮನುಷ್ಯನೊಬ್ಬನನ್ನು ರಾಕ್ಷಸನನ್ನು ಹೋಲುವ ಹಾಗೆ ಹುಟ್ಟಿ ಬರ್ತಾನೆ. ಅವನೇ ಕಲಿ. ಸ್ವಾರ್ಥ, ಹಿಂಸೆಗೆ ಮತ್ತೊಂದು ಸಂಕೇತವಾಗಿ ಇರುವ ಮುಖವಾಡ ಧರಿಸಿ ಬರುತ್ತಾನೆ. ಇವರ ಮುಖ ಶುನಕದ ರೀತಿ ಇರುತ್ತದೆ. ಮೈಯೆಲ್ಲ ದುರ್ನಾತದಿಂದ ಕೂಡಿರುತ್ತದೆ. ಕೋರೆ ಹಲ್ಲುಗಳು ಹೊರಗಡೆ ಬಂದಿರುತ್ತವೆ. ಕಣ್ಣುಗಳು ಕೆಂಪಾಗಿ ಇದ್ದು ನರಕದ ಬಾಗಿಲ ರೀತಿ ಇರುತ್ತವೆ.
ಈ ಕಲಿ ಮಾಡುವ ನಾಶವನ್ನು ಕಾಪಾಡಲು ಅದೇ ಸಮಯದಲ್ಲಿ ವಿಷ್ಣು ಮಹಾಪ್ರಭು ತನ್ನ 10ನೆಯ ಅವತಾರವಾದ ಕಲಿ ಅವತಾರದಂತೆ ಭೂಮಿಯ ಮೇಲೆ ಒಂದು ಹೆಣ್ಣಿನ ಹೊಟ್ಟೆಯಲ್ಲಿ ಜನಿಸುತ್ತಾನೆ. ಈ ಕಲ್ಕಿ ಅವತಾರ ಹೇಗಿರುತ್ತೆ ಅಂದರೆ, ಅವರ ಕುದುರೆ ದೇವದತ್ತ ಎಂಬ ಬಿಳಿ ಕುದುರೆ. ಅವರ ಕಣ್ಣುಗಳು ತೇಜಸ್ಸು ತುಂಬಿರುತ್ತವೆ. ಕೈಯಲ್ಲಿ ಉರಿಯುವ ಬೆಂಕಿ ರೀತಿ ಇರುವ ಎರಡು ಖಡ್ಗಗಳು. ಈ ರೀತಿ ಕುದುರೆ ಏರಿ ಬರುತ್ತಾರೆ. ಕಲ್ಕಿ ಪುರಾಣದ ಪ್ರಕಾರ ಇವರು ಶುಕ್ಲ ಪಕ್ಷ ದ್ವಾದಶ ಹುಣ್ಣಿಮೆಯ 12 ದಿನದ ನಂತರ ಜನಿಸುತ್ತಾರೆ. ಇವರ ಜನನ ಉತ್ತರ ಪ್ರದೇಶದ ಶಂಬಾಲ ಎಂಬ ಪ್ರದೇಶದಲ್ಲಿ ಆಗುತ್ತದೆ. ಒಬ್ಬ ಬ್ರಾಹ್ಮಣನ ಕುಟುಂಬದಲ್ಲಿ ಸುಮತಿ ಎಂಬ ಹೆಣ್ಣಿನ ಹೊಟ್ಟೆಯಲ್ಲಿ ಹುಟ್ಟುತ್ತಾರೆ. ಇವರ ಟಾರ್ಗೆಟ್ ಕಲಿಯನ್ನು ಸಂಹಾರ ಮಾಡೋದು, ಧರ್ಮವನ್ನು ಮತ್ತೆ ಸ್ಥಾಪನೆ ಮಾಡೋದು, ಶಾಂತಿಯನ್ನು ಹರಡೋದು. ಕಲ್ಕಿ ಭಗವಾನ್ ಅವರಿಗೆ ಸಹಾಯ ಮಾಡೋಕೆ ಅಂತ 7 ಜನ ಚಿರಂಜೀವಿಗಳು ಸಹಾಯ ಮಾಡುತ್ತಾರೆ. ಇವರೇ ಕಲಿಯ ಸಂಹಾರಕ್ಕೆ ಸಹಾಯ ಮಾಡೋದು ಸಹ. ಇನ್ನು ಕಲ್ಕಿ ಮತ್ತು ಕಲಿಗೆ ಯುದ್ಧ ಶುರುವಾದಾಗ ಇಡೀ ಆಕಾಶ ಕಾರ್ಮೋಡವನ್ನು ತುಂಬಿರುತ್ತದೆ. ಕಲಿ ತನ್ನ ರಾಕ್ಷಸ ಅಸ್ತ್ರಗಳಿಂದ ಏನೇ ಮಾಡಿದರೂ ಕಲ್ಕಿಗೆ ಏನೂ ಸಹ ಆಗೋದಿಲ್ಲ. ತ್ರಿಲೋಕದಿಂದ ದೇವರುಗಳು ಸಹ ಈ ಕಲಿಯ ಸಂಹಾರ ನೋಡೋಕೆ ಬರ್ತಾರೆ. ಅದೇ ಸಮಯದಲ್ಲಿ ಕಲ್ಕಿ ತನ್ನ ಬೆಂಕಿ ರೂಪದ ಖಡ್ಗವನ್ನು ಬಳಸಿ ಕಲಿಯ ಸೈನ್ಯವನ್ನು ಬೆಂಕಿಯಲ್ಲಿ ಸುಟ್ಟಾಕುತ್ತಾರೆ. ಅದೇ ಬೆಂಕಿಯಲ್ಲಿ ಕಲಿಯೂ ಸಹ ಬೂದಿಯಾಗುತ್ತಾರೆ. ಇದರ ಜೊತೆ ಅಧರ್ಮ ಹೋಗಿ ಧರ್ಮ ಸ್ಥಾಪನೆ ಆಗುತ್ತದೆ. ಅಲ್ಲಿಗೆ ಕಲಿಯುಗ ಅಂತ್ಯವಾಗುತ್ತದೆ. ಹೋಪ್ ಈ ವಿಡಿಯೋ ಇಷ್ಟ ಆಗುತ್ತೆ ಅನಿಸುತ್ತೆ. ಇಷ್ಟ ಆಗಿದ್ರೆ ಈ ವಿಡಿಯೋಗೆ 500 ಲೈಕ್ಸ್ ಮಾಡಿ.